इंस्टीट्यूट है पुराना।
ನಮಸ್ಕಾರ ವೀಕ್ಷಕರೇ, History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯರೇ, ಈಗ ನಾನು ಕರ್ನಾಟಕದ ತುತ್ತ ತುದಿಯಲ್ಲಿರುವಂತಹ ಜಿಲ್ಲೆ ಬೀದರಿನ ನಗರದಲ್ಲಿದ್ದೇನೆ. ಬೀದರಿನ ಹಳೆಯ ಗ್ರಾಮ ಅಂದರೆ ಹಳೆಯ ನಗರ. ಆ ಹಳೆಯ ನಗರದಲ್ಲಿರುವಂತಹ ಮಹಮ್ಮದ್ ಗವಾನ್ ಮದ್ರಸಾ ಅನ್ನುವಂತಹ ಒಂದು ಉನ್ನತ ಶಿಕ್ಷಣ ಕೇಂದ್ರ ಮದ್ರಸಾ ಸ್ಮಾರಕದ ಎದುರಿದ್ದೇನೆ. ಆತ್ಮೀಯರೇ, ಇದನ್ನು ಸ್ಥಳೀಯರು ಕಾಜ್ಕಂಬ ಅಂತ ಕರೆದರೆ ಇದು ವಾಸ್ತವದಲ್ಲಿ ಒಂದು ಇಸ್ಲಾಮಿಕ್ ಉನ್ನತ ಶಿಕ್ಷಣ ಕೇಂದ್ರ ಆಗಿತ್ತು. ಇದನ್ನು 1460ರಲ್ಲಿ ಪ್ರಾರಂಭಿಸಿ 72ರವರೆಗೆ ಮಹಮ್ಮದ್ ಗವಾನ್ ಅನ್ನುವಂಥ ಒಬ್ಬ ಪ್ರಸಿದ್ಧ ಮಂತ್ರಿ, ಅನೇಕ ಸುಲ್ತಾನರುಗಳ ರಾಜಪ್ರತಿನಿಧಿ, ಜಾಣ ವಿದ್ವಾಂಸ, ಶಿಕ್ಷಣ ಪ್ರೇಮಿಯಾದಂತಹ ಒಬ್ಬ ಮಹಮ್ಮದ್ ಗವಾನ್ ಅನ್ನೋನು ಕಟ್ಟಿಸಿರುವಂತಹ ಒಂದು ಸ್ಮಾರಕ. ಬನ್ನಿ, ಅದರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸ್ಮಾರಕವನ್ನು ಕಾಜ್ ಕಂಬ ಅಂತ ಕರೀತಾರೆ. ನೀವು ಅಲ್ಲಿ ಬಣ್ಣ ಬಣ್ಣದ ಈ ಮಿನಾರದ ಮೇಲೆ ವಿಶೇಷವಾಗಿ ನೀಲಿ ಬಣ್ಣ, ಹಳದಿ ಬಣ್ಣ, ಗಿಳಿ ಹಸಿರು ಬಣ್ಣದ ಟೈಲ್ಸ್ಗಳನ್ನು ನೀವು ಕಾಣಬಹುದು. ಹೀಗಾಗಿ ಇದು ಕಾಜಿನಿಂದ ನಿರ್ಮಿಸಿದ್ದು ಅನ್ನುವ ದೃಷ್ಟಿಯಲ್ಲಿ ಇದನ್ನು ಕಾಜ್ ಕಂಬ ಅಂತ ಕರೀತಾರೆ. ಇಲ್ಲಿ ಮೊಹಮ್ಮದ್ ಗವಾನ್ ಮಸೀದಿ ಕೂಡ ಇದೆ. ಈ ಕಟ್ಟಡ ಬಹಳ ಭವ್ಯವಾದಂತಹ ಒಂದು ಕಟ್ಟಡವಾಗಿತ್ತು. ಶಿಕ್ಷಣ ಕೇಂದ್ರವಾಗಿ ಬಳಸಿರುವಂಥ 3 ಅಂತಸ್ತಿನ ಕಟ್ಟಡ ಇದು.
ನಮಸ್ಕಾರ ವೀಕ್ಷಕರೇ, History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯರೇ, ಈಗ ನಾನು ಕರ್ನಾಟಕದ ತುತ್ತ ತುದಿಯಲ್ಲಿರುವಂತಹ ಜಿಲ್ಲೆ ಬೀದರ್. ಬೀದರ್ದ ಮುಖ್ಯ ಓಣಿ ಹಳೆ ಬೀದರ್ ನಗರ ಅಂತ ಕರೀತಾರೆ. ಆ ನಗರದಲ್ಲಿರುವಂಥ ಒಂದು ಐತಿಹಾಸಿಕ ಸ್ಮಾರಕ ಮಹಮ್ಮದ್ ಗವಾನ್ ಮದ್ರಸಾ. ಈ ಮಹಮ್ಮದ್ ಗವಾನ್ ಮದ್ರಸಾದಲ್ಲಿದ್ದೇನೆ. ಬನ್ನಿ, ಈ ಮಹಮ್ಮದ್ ಗವಾನ್ ಮದ್ರಸಾದ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಆತ್ಮೀಯರೇ, ಕರ್ನಾಟಕವನ್ನು ಆಳಿದಂಥ ಅರಸು ಮನೆತನಗಳಲ್ಲಿ ಬಹಮನಿ ಸುಲ್ತಾನರು ಕೂಡ ಒಬ್ಬರು. ಆ ಬಹಮನಿ ಸುಲ್ತಾನರಲ್ಲಿ ಪ್ರಸಿದ್ಧನಾದಂತಹ ಒಬ್ಬ ಮಂತ್ರಿ ಇದ್ದ. ಮೂಲತಃ ಇರಾನಿನ ಗಿಲಾನ್ ಅನ್ನೋ ಪ್ರದೇಶದಿಂದ ಬಂದಂತಹ ಒಬ್ಬ ಪರ್ಷಿಯನ್ ವ್ಯಾಪಾರಿ. ಆ ದೇಶದಲ್ಲಿ ಆತ ದೇಶಭ್ರಷ್ಟನಾಗಿ ಭಾರತಕ್ಕೆ ಆತ ರವಾನಿಸಲ್ಪಡ್ತಾನೆ. ಭಾರತಕ್ಕೆ ಬಂದಂತಹ ಮಹಮ್ಮದ್ ಗವಾನ್ ಮೊದಲು ದೆಹಲಿಗೆ ಬರ್ತಾನೆ. ಆನಂತರ ನಮ್ಮ ಕರ್ನಾಟಕದ ಬೀದರ್ಗೆ, ಅಂದರೆ ಬಹಮನಿ ಆಧೀನ ಒಬ್ಬ ಸೈನ್ಯಾಧಿಕಾರಿಯಾಗಿ ಅನೇಕ ಹುದ್ದೆಗಳಲ್ಲಿ ಕೆಲಸ ಮಾಡಿದಂಥ ಒಬ್ಬ ಪಂಡಿತ ಮಹಮ್ಮದ್ ಗವಾನ್. ಆತ ಒಬ್ಬ ಶಿಕ್ಷಣ ಪ್ರೇಮಿಯಾಗಿದ್ದ, ಒಳ್ಳೆಯ ಬರಹಗಾರನಾಗಿದ್ದ, ಇತಿಹಾಸ ತಜ್ಞನು ಕೂಡ ಆಗಿದ್ದ. ಅವನು ಎರಡು ಕೃತಿಗಳನ್ನು ರಚಿಸ್ತಾನೆ. ಅನೇಕ ಸುಲ್ತಾನರ ರಾಜಪ್ರತಿನಿಧಿಯಾಗಿ ಕೆಲಸ ಮಾಡಿದಂಥವನು. ಅಂತಹದರಲ್ಲೇ ಆತ ಶಿಕ್ಷಣ ಪ್ರೇಮಿಯಾಗಿದ್ದು, ಪುಸ್ತಕಗಳನ್ನು ಸಂಗ್ರಹಿಸಿ ಗ್ರಂಥಗಳ ಸಂಗ್ರಹಕಾರನಾಗಿದ್ದ. ಆತ ತನ್ನ ಸ್ವಂತ ಖರ್ಚಿನಲ್ಲಿ ಬೀದರ್ನಲ್ಲಿ ಒಂದು ಮದ್ರಸಾವನ್ನು ನಿರ್ಮಿಸ್ತಾನೆ. ಮದ್ರಸಾ ಅಂತಂದರೆ ಇಸ್ಲಾಂದಲ್ಲಿ ಇಸ್ಲಾಮಿಕ್ ಉನ್ನತ ಶಿಕ್ಷಣ ಕೇಂದ್ರ. ಮಕ್ತಬ್ ಮತ್ತು ಮದ್ರಸಾ ಅಂತ ಕರೀತಾರೆ. ಮಕ್ತಬ್ ಅಂದರೆ ಪ್ರಾಥಮಿಕ ಶಿಕ್ಷಣವನ್ನು ಅಲ್ಲಿ ಕಲಿಸಲಾಗ್ತದೆ. ಮದ್ರಸಾ ಅಂದರೆ ಹೈಯರ್ ಎಜುಕೇಷನ್ ಸೆಂಟರ್. ಇಲ್ಲಿ ಸುಮಾರು 3 ಅಂತಸ್ತಿನ ಭವ್ಯವಾದಂಥ ಒಂದು ಇಂಡೋ ಇಸ್ಲಾಮಿಕ್ ಶೈಲಿಯ ಒಂದು ಉನ್ನತ ಶಿಕ್ಷಣ ಕೇಂದ್ರ ಈ ಮಹಮ್ಮದ್ ಗವಾನ್ ಮದ್ರಸಾ ಆಗಿತ್ತು. ಈ ಸ್ಮಾರಕ 3 ಅಂತಸ್ತಿನ ಕಟ್ಟಡ ಆಗಿತ್ತದು. ಒಂದು ಇಸ್ಲಾಮಿಕ್ ಉನ್ನತ ಶಿಕ್ಷಣ ಕೇಂದ್ರ, ಅದನ್ನು ಮದ್ರಸಾ ಅಂತ ಕರೀತಾರೆ. ಇದು ಮದ್ರಸಾ ಆಗಿತ್ತು ಅನ್ನುವಂಥದ್ದು. ಆದ್ಮೇಲೆ ಈ ಕಮಾನನ್ನು ಗಮನಿಸ್ಬೇಕು ತಾವು, ಎಷ್ಟು ಅದ್ಭುತವಾದಂಥದ್ದು ಮತ್ತು ಎಷ್ಟು ಎತ್ತರವಾಗಿ ಇದೆ ಅಂತನ್ನುವಂಥದ್ದು. ಸೊ ಈ ಕಡೆ ಈ ಭಾಗ ನಾಶ ಆಗಿರುವಂಥದ್ದು ಈಗೇನು ಸದ್ಯ ನಾವು ನೋಡ್ತಿದ್ದೇವೆ. ಇದೊಂದು ಎಂಟ್ರೆನ್ಸ್ ಇರುವಂಥದ್ದು ಭಾಗ. ಇರಾನ್ದಿಂದ ಬಂದಂತಹ ಮಹಮ್ಮದ್ ಗವಾನ್ ದೆಹಲಿಗೆ ಬರ್ತಾರೆ. ದೆಹಲಿಯಿಂದ ಬೀದರ್ಗೆ ಬಂದು ಬೀದರ್ನಲ್ಲಿರುವಂತಹ ಬಹಮನಿಯ ಸುಲ್ತಾನರ ಅಧೀನದಲ್ಲಿ ಮಂತ್ರಿಯಾಗಿ, ಪ್ರಧಾನಿಯಾಗಿ ಕೆಲಸ ಮಾಡಿದಂತಹ ಒಬ್ಬ ಜಾಣ ತಜ್ಞ, ಶಿಯಾ ಪಂಥದ ಅನುಯಾಯಿ ಮಹಮ್ಮದ್ ಗವಾನ್. ಆತ ಸುಮಾರು 1460ರಲ್ಲಿ ಈ ಒಂದು ಉನ್ನತ ಶಿಕ್ಷಣ ಕೇಂದ್ರ ಮದ್ರಸಾ ಕಟ್ಟಡವನ್ನು ಪ್ರಾರಂಭ ಮಾಡ್ತಾರೆ, ಸ್ವಂತ ಖರ್ಚಿನಲ್ಲಿ ಕಟ್ಟಿರುವಂಥದ್ದು. ಸುಮಾರು 1472ರಲ್ಲಿ ಈ ಕಟ್ಟಡ ಪೂರ್ತಿ ಆಗ್ತದೆ. ನೂರಾರು ವಿದ್ಯಾರ್ಥಿಗಳು ಇಲ್ಲಿ ಒಂದು ಇಸ್ಲಾಮಿಕ್ ಶಿಕ್ಷಣವನ್ನು ಕಲಿತಾ ಇರ್ತಾರೆ. ಇದೊಂದು ಭವ್ಯವಾದ ಕಟ್ಟಡ ನೋಡಿರಿ. ಕಟ್ಟಡದ ಉದ್ದ ಸುಮಾರು 205 ಫೀಟ್ ಉದ್ದ ಇದೆ, 181 ಅಡಿ ಅಗಲ ಇದೆ, ಸುಮಾರು 131 ಅಡಿ ಎತ್ತರ ಈ ಕಟ್ಟಡ ಇದೆ. ಇದರ ಸದ್ಯದ ಸ್ಥಿತಿ, ಪ್ರಾರಂಭದಲ್ಲಿ ಇದೊಂದು ಉನ್ನತ ಶಿಕ್ಷಣ ಕೇಂದ್ರ ಆಗಿದ್ದರೂ ಸದ್ಯದಲ್ಲಿ ಇದೊಂದು ಮಾಸ್ಕಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದ ಅಧೀನದಲ್ಲಿರುವಂಥ ಕಟ್ಟಡ ಇದು. ಈ ಕಟ್ಟಡದಲ್ಲಿ ಎರಡು ಗುಮ್ಮಟ ಇದ್ದಾವೆ. ಪ್ರಾರಂಭದಲ್ಲಿ ಎರಡು ಮಿನಾರ್ ಇದ್ದು, ಕಟ್ಟಡದ ಫ್ರಂಟ್ ಸೈಡ್ ಎರಡು ದಿಕ್ಕಿಗೆ ಸುಮಾರು 100 ಅಡಿ ಎತ್ತರದ ಮಿನಾರು. ಆ ಮಿನಾರಕ್ಕೆ ಕಾಜಿನಿಂದ ಟೈಲ್ಸನ್ನು ಬಳಸಿರೋದ್ರಿಂದ ದೂರಿನಿಂದ ಜನರಿಗೆ ಅದೊಂದು ಕಾಸು ಅಂತ ಕಾಣಿಸ್ತಿತ್ತು, ಹೊಳಿತಿತ್ತು ಅದು. ಹೀಗಾಗಿ ನೀಲಿ ಬಣ್ಣದ, ಹಳದಿ ಬಣ್ಣದ, ಹಸಿರು ಬಣ್ಣದ ಕಾಸನ್ನು ಬಳಸಿಕೊಂಡು ಅದಕ್ಕೆ ಅಲಂಕಾರ ಮಾಡಿರೋದರಿಂದ ಸ್ಥಳೀಯ ಜನರು ಇದನ್ನು ಕಾಜ್ ಕಂಬ, ಕಾಜ್ ಕಂಬ ಅಂತ ಕರೀತಾರೆ. ತುಂಬ ಅದ್ಭುತವಾದಂತಹ ಒಂದು ಟೈಲ್ಸ್ಗಳಿಂದ ಅಲಂಕೃತಗೊಂಡಂಥ ಕಟ್ಟಡ ಈ ಮಹಮ್ಮದ್ ಗವಾನ್ ಮದ್ರಸಾ. ಇದು ಖುರಾಸಾನ್ ಅನ್ನುವಂತಹ ಒಂದು ಮದ್ರಸಾ ಮಾದರಿಯಲ್ಲಿ ಇರುವಂತಹ ಕಟ್ಟಡ ಇದು. ಕೆಲವು ದಿನಗಳ ನಂತರ ದೆಹಲಿ ದೊರೆಯಾದಂತಹ ಔರಂಗಜೇಬ್, ಮೊಘಲ್ ದೊರೆ, ದಕ್ಷಿಣ ಭಾರತದ ಮೇಲೂ ದಾಳಿ ಮಾಡ್ತಾನೆ. ದಕ್ಷಿಣದಲ್ಲಿ ಎಲ್ಲ ಏನು ಶಿಯಾ ಪಂಥದ ಮನೆತನಗಳಿದ್ದು, ಬಿಜಾಪುರದ ಆದಿಲ್ ಶಾಹಿಗಳಾಗಲಿ, ಬೀದರ್ದ ಬರೀದ್ ಶಾಹಿಗಳಾಗಲಿ, ಅಹಮದ್ನಗರದ ನಿಜಾಮ್ ಶಾಹಿ ಆಗಲಿ, ಕುತುಬ್ ಶಾಹಿ, ಇವ್ರನ್ನೆಲ್ಲರ ಮೇಲೆ ಆತ ದಾಳಿ ಮಾಡ್ತಾನೆ ಔರಂಗಜೇಬ್. ಹಾಗೇನೇ ಬೀದರ್ ಮೇಲೆ ದಾಳಿ ಮಾಡಿದಾಗ ಈ ಔರಂಗಜೇಬನ ಒಬ್ಬ ಸೈನ್ಯಾಧಿಕಾರಿ ಖಾನ್ ದೌರಾನ್ ಅನ್ನುವಂತಹ ಒಬ್ಬ ವ್ಯಕ್ತಿ ಈ ಸ್ಮಾರಕವನ್ನು ನಾಶ ಪಡಿಸ್ತಾನೆ. ಅಷ್ಟೊತ್ತಿಗೆ ಈ ಬೀದರ್ನ ಬರೀದ್ ಶಾಹಿ ಮನೆತನ ಕೂಡ ಅವನತಿ ಹೊಂದಿರುತ್ತದೆ. ಮುಂದೆ ಇದನ್ನು ಮೊಘಲರ ಕಾಲದಲ್ಲಿ ಈ ಕಟ್ಟಡದ ಒಂದು ಭಾಗದಲ್ಲಿ ಮದ್ದು ಗುಂಡಿಗೆ ಸಂಬಂಧಪಟ್ಟಂಥ ಒಂದು ಮದ್ದಿನ ಪುಡಿ ಅಂತ ನಾವೇನು ಕರಿತೇವೆ, ಬ್ಲಾಸ್ಟ್ ಆಗುವಂಥ ಸಾಧ್ಯತೆ ಇರುವಂಥ ಮದ್ದಿನ ಪುಡಿಯನ್ನು ಅವರು ಇಲ್ಲಿ ಇಟ್ಟಿರ್ತಾರೆ. ಅದು ಆಕಸ್ಮಿಕವಾಗಿ ಬ್ಲಾಸ್ಟ್ ಆದಾಗ ಈ ಕಟ್ಟಡದ ಬಹುತೇಕ ಭಾಗ, ಏನು ನಾವು ಈ ಕಡೆ ನಮಗೆ ಎಡಗಡೆ ಅಂತ ಏನು ಕಾಣಿಸ್ತದೆ ಆ ಭಾಗ ಅದು ನಾಶ ಆಗಿ ಹೋಗಿರುವಂಥದ್ದು. ಅದ್ಭುತ ಆದಂಥ ಒಂದು ಭಾಗದ ಮಿನಾರ್ ಕೂಡ ಆವಾಗ ನಾಶ ಆಗಿ ಹೋಯಿತು. ನಂತರ ಇದು ಸಿಡಿಲಿಗೆ ಇದು ತುತ್ತಾಯಿತು. ಆವಾಗ ಈ ಕಟ್ಟಡದ ಕೆಲ ಭಾಗ ನಾಶ ಆಯಿತು ಅಂತ ಸ್ಥಳೀಯರು ಇಲ್ಲಿ ಮಾಹಿತಿಯನ್ನು ಕೊಡ್ತಾರೆ. ಇಂಥ ಒಂದು ಅದ್ಭುತವಾದಂಥ ಸ್ಮಾರಕವನ್ನು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದವರು ತಮ್ಮ ಅಧೀನವನ್ನಾಗಿ ಮಾಡಿಕೊಂಡು ಈಗ ಇದನ್ನು ಒಂದು ಪ್ರೊಡಕ್ಷನ್ನ ಮಾಡ್ತಾ ಇದ್ದಾರೆ.
ಕರ್ನಾಟಕದ ಜನತೆ ಸ್ಮಾರಕಗಳನ್ನು ವೀಕ್ಷಿಸುವವರು ಬೀದರ್ಗೆ ಬರಬೇಕು, ಈ ಮಹಮ್ಮದ್ ಗವಾನ್ ಮದ್ರಸಾವನ್ನು ಕೂಡ ವೀಕ್ಷಣೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ನಮಸ್ಕಾರ. हाँ, आपका नाम?
मेरा नाम जैन है।
आप बीदर का हो?
हाँ, मैं बीदर का हूँ।
क्या करते हैं आप?
मैं अभी इंटर्नशिप में हूँ, डेंटल कर रहा हूँ।
डेंटल का। तो मोहम्मद गवान मदरसा के बारे में क्या जानते हैं आप?
महमूद गवान मदरसा एक प्रेस्टिजियस सबसे पुराना इंस्टीट्यूट है बीदर का, जो कि वर्ल्ड वाइड फेमस था। और ये exactly heart of the city में लोकेटेड है, प्रॉपर ओल्ड सिटी के पास, जो कि गावन चौक और चौबारा और किले के बीच में पड़ता है।
हाँ। किसके लिए बनाए थे ये? What purpose this monument was built?
For education purpose, to educate all types of children all around the world. They used to come here and take education from this prestigious institute.
ये एरिया बहुत पड़ा है ये बिल्डिंग, किस लिए क्या मालूम, कैसे पड़ा है ये building? It is not in a proper condition.
Yes.
Why?
I think so. It was hit by a lightning strike here.
Lightning.
One of the minars fell down due to lightning.
Swallow. Lightning.
That is all I know about it.
Localers इसको काज खंबा कहता है, काज खंबा, काज खंबा, लेकिन एक्चुअली इसका रियल नाम मोहम्मद गवान मदरसा है। Why should people not call it is a Mohammad Gawan Madrasa? Kaj Khamba it is not identify actually क्या है बिल्डिंग। मोहम्मद गवान मदरसा बोले तो पूरा वर्ल्ड को अंडरस्टैंड होता क्या है मदरसा बोले तो ये one of the education centre. मदरसा क्यों नहीं बोलते लोग, काज खंबा क्यों बोलते हैं?
अभी तो हमारे लोकल लैंग्वेज में महमूद गवान मदरसा से ही बुलाते हैं।
बुलाते हैं।
I am listening this Kaj Khamba first time.
First time, लेकिन लोकल लोग काज खंबा बोलते हैं इसका।
First time.
अच्छा, thank you. ಈ ಮಹಮ್ಮದ್ ಗವಾನ್ ಮದ್ರಸಾದಲ್ಲಿ ವಿಶೇಷ ಅಂದರೆ ಜಾಲಾಂಧ್ರಗಳು, ಗಾಳಿ ಬೆಳಕಾಡಲಿಕ್ಕೆ ಮೂರು ದಿಕ್ಕಿನಲ್ಲಿ ಜಾಲಾಂಧ್ರಗಳ ಮತ್ತು ಒಂದು ಬೃಹತ್ತಾದಂಥ ಮಿನಾರ್ ಕಮಾನ್ಗಳು ಇಲ್ಲಿ ನೋಡಲಿಕ್ಕೆ ಸಿಗ್ತವೆ. ಸಂಪೂರ್ಣ ಕಿಟಕಿಗಳು, ಜಾಲಾಂಧ್ರಗಳು ಇಲ್ಲಿ ನಿರ್ಮಿಸಿದ್ದನ್ನು ನಾವು ನೋಡ್ತೇವೆ. ಬೇಸಿಗೆಯಲ್ಲಿ ತುಂಬ ತಂಪಾಗಿರುವಂತಹ ಈ ಸ್ಮಾರಕಗಳ ವೈಶಿಷ್ಟ್ಯ. ಜೇನುಗೂಡು ಕಟ್ಟಿದ್ದನ್ನು ನಾವು ನೋಡ್ತೇವೆ. ಮೇಲಿನ ಕಟ್ಟಡ ಕುಸಿದು ಬೀಳಬಾರ್ದು, ಶಿಥಿಲಗೊಂಡಿರೋದು ಕಟ್ಟಡ ಉಳಿಸ್ಲಿಕ್ಕೆ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ನವರು ಸಪೋರ್ಟಿವ್ ಕಂಬ ಕೊಟ್ಟಿರೋದನ್ನು ಕೂಡ ನಾವು ಇಲ್ಲಿ ನೋಡ್ತೇವೆ. ಸ್ಲೋ ಸ್ಲೋ.